ಸಾಕ್ ಬಿಡು.
ಒಂದ್ ರೌಂಡ್ ಹೊಡೆದ್ ಬಂದ್ರು ನೀರ್ ಎಷ್ಟ್ ಚೆನ್ನಾಗಿ
ಓ, ಏನೋ ಮರ ಹಿಂಗಿದಾವ ನೀರು?
ಇಲ್ಲ ಏನೋ ಕತ್ತಿ ತರ ಕಾಣ್ತಾವ
ಹಸ್ರು ಕಟ್ಟವಲ್ಲ.
ಮ್ಯಾಲೆ ತ್ಯಾಗದಲ್ಲೇ ಬಿದ್ದ ಬಿದ್ದಂಗ ಇರೋದು, ಕೆಳಗಡೆ ಚೆನ್ನಾಗೈತೆ.
ಜಂಪ್ ಕರ ಬಾ.
ಅಣ್ಣ.
ಗಡೆ ಬಾಯಿ ನಟ್ರಣ.
ಹಾ?
ಗಡೆ ಬಾಯಿ.
ಗಡೆ ಬಾವಿ ಇದ್ರಕ್ಕಿಂತ ವರ್ಸ್ಟ್ ನೀರದು.
ನೋಡ್ಕೊ ಬರ್ಬೇಕು ತಾನೆ ಅಲ್ಲಿಂದ.
ಸ್ಮೆಲ್ ನೀರು.
ಏ, ಅದಕ್ಕೆ ಹೇಳ್ದೆ ಅಲ್ಲ, ಅಮ್ಮಾಜಾನವ್ರ ಬಾವಿಲಿ ನೀರು ಚೆನ್ನಾಗಿರ್ತವೆ ಅಂತ. ಎಲ್ಲ.
ಒಳಗ್ ಹೊಡಿಲ್ಲ, ಒಳಗ್ ಚೆನ್ನಾಗಿತ್ಕಳ್ಳ ನೀರು ಒಂದ್ ರೌಂಡ್.
ಈಚೆ ಬರೀ ನಿಮ್ ಇಬ್ರು ಯಾಕಣ ನಾವು ಸಾಲ ಬಿಡ್ಯಾರು.
ಕಮ್ಮಿ ನಾಡ್ಕೊ ಸೂಳೆ ಅಲ್ಲ ನೀನು, ನಡಿ.
ಹೆಂಗ ಅಮ್ಮಾಜಾನವ್ರ ಬಾವಿಲಿ ನೀರು ಚೆನ್ನಾಗಿರ್ತವೆ, ಅವ್ರು ಪಂಪ್ ಇಟ್ಟು ನೀರು ಹೊಡಿತಾ ಇರ್ತಾರೆ.
ನೆಗಿತೀರ ನೆಗಿಯನ?
ನಾ ತಳ್ಳ.
ಅಣ್ಣಾರೋ, ಒಂದ್ ರೌಂಡ್ ಹೊಡೆದ್ರೆ ಚೆನ್ನಾಗೈತೆ, ಹೇಳೋದ್ ಕೇಳಿ.
ಒಂದು ರೌಂಡ್ ಹೊಡೆಯೋದು ಬರೀ ಫೌಂಡೇಶನ್ ಇಷ್ಟೊಂದು ಕಲ್ತಿಗೆ ಸಾಕದು ಬಜೇರಿ ಕೊಡಿ.
ಇವನೊಂಥರ ಚಿಂತೆ ಕಳ್ಳ, ಇವನಿಗೊಂಥರ ಚಿಂತೆ.
ಒಂದ್ ರೌಂಡ್ ಸುತ್ತ ಸುತ್ತ ಹೊಡ್ಕೊ.
ಬೇಡ ಕಣ, ಅತ್ತೆ ಸೇದ್ಲಾ. ಅವ್ನು ದಮ್ ಕಟ್ಟವನು ಅಲ್ಲೇ ಒಳಗೆ ಸಿಗಕ್ಕೆ ನೀವು.
ಕಲ್ಲಿದಾವ, ಬರೀ ಫೌಂಡೇಶನ್ ಕಲ್ಲು.
ಸುತ್ತವ ಒಂದ್ ರೌಂಡ್.
ಹೊಡಿತೀರ ಹೋಗದ.
ಹೋಗ್ ಮಾರಿ ನೀನು ನಡ್ಕಂಡ್ ಮತ್ತೆ ಹಿಂಗಾಶ್ ಇಲ್ಲಿ ಹಿಂಗಾಶ್ ಹೋದ್ರೆ ಭೂಷಣ ಫೋಟೋ ಪಾಠ ಎಲ್ಲ ಸಿಗುತ್ತೆ. ಮತ್ತೆ ನೀನು ಇಲ್ಲಿ ಯೋಚನೆ ಮಾಡ್ತಿಲ್ಲ ಯಾರು ಇಳಿಯೋದು.
ಏ ನಿಗ ನಿಮ್ಮ ಅವನ್ ತುಲ್ ದೈ ಇದ್ದಂಗಿದೆ ನೀನು ಅವ್ನ್ ಕೋಣ.
ಸೂರ್ಯದ ಬಾಯಿ ಕಡೆ ಪಂಪ್ಸೆಟ್ ಬಂದ ಅಲ್ಲೇ ಕಿಟಕಿ ಅಲ್ಲಿದ್ದಾವ ಕಡೆ ಕೆಳಗಡೆ.
ಅಣ್ಣಾರೋ.
ಬಾಯಿ ಬಿಡಿದು.
ನಡ್ರಿ ಇಬ್ರು ಹೋಗಿ ಒಂದ್ಸರಿ ಗದ್ರಾಡ್ಕೆ ಬರೋಣ.
ಸುಮ್ನೆ ಅಲ್ಲೇ.
ನಡ್ರಿ, ಕರೆಕ್ಟ್ ಆಗ್ತದೆ.
ಓ, ಇಲ್ಲಿ ಇಲ್ಲಿ ಕೊಟ್ಟ ಕಳ್ಳ ಇದು.
ಅಯ್ಯೋ ಇಲ್ಲ, ಎಲ್ಲ ಐಟಮ್ ಮಾಡಿ ಸುಮ್ಮನೆ ಯಶಾನಿ ಸೊಳಮಗನ ಒಳಿಕೆ.
ಅಲ್ಲಿ ನಮ್ ಗೆಳೆಯ ಇದಾನೆ.
ಯಾವ ಗೆಳೆಯ?
ಗೆಳೆಯ.
ಅಲ್ಲಿ ನಿನ್ ಕೆಳಕ್ಕೆ ಹೆಸರು ಸಾಕು, ಅವ್ನು ಎತ್ಕೊಂಡವ್ರು ಬರ್ಲಿ ಇನ್ನೊಂದು.
ಅಲ್ಲಿ ಅದಕ್ಕೋಸ್ಕರ ನಮ್ ಗೆಳೆಯ ವಿಡಿಯೋ ಮಾಡ್ತಿದ್ದಾನೆ.
ನಾನು ಸೈಡ್ ಇಲ್ಲಿ ನಾನು ಸೈಡ್ ಇಟ್ಟಿದ್ದೀನಿ, ನೀರು ಹೆಸರು ಇಲ್ಲಿ ಅದೋ ಸೈಡ್ ಇಟ್ಟಿದ್ದೀನಿ.
ಹ್ಞೂ, ಇಲ್ಲಿ ಇಲ್ಲಿ ಅಂದಿಟ್ಟು ಇಲ್ಲಿ ಮುಟ್ಟು.
ನಮ್ಮ ಸ್ವಲ್ಪ ಇಲ್ಲಿ ಮುಟ್ಟು.
ಇದಾವ ನಿಂಗೆ.
ಇಲ್ಲ.
ಆಯ್ತು ಅಷ್ಟು ನೀನು ನಿಂಗೆ ಇದಾವೆ.
ಎರಚು. ಪೂರ್ತಿ ಒಯ್ಯಿ, ಪೂರ್ತಿ ಒಯ್ಯಿ.
ಇವತ್ತು ನಿಕ್ಕಿತ್ತಲ್ಲ.
ಇದು ಬಾವಿ ಇದು.
ಪಕ್ಕ ನಿಂತಿರಿ ಇವತ್ತು, ಮಿಸ್ಸೇ ಇಲ್ಲ.
ಬಾವಿ ಇದು ಮೇಕಪ್ ಬಿಟ್ಟು.
ಅಣ್ಯಾರ, ಏನ್ ಯೋಚನೆ ಮಾಡ್ತಿದ್ರಲ್ಲ?
ಆಳ ಎಷ್ಟೈತೆ ಅಂತ ನೋಡಕ.
ಏ ತಡ್ತಾನು ಎಸ್ ನೋಡಿತ್ತಲ್ಲ.
ಆಳ ಐತೆ, ಎಸೆದೇನ್ ಬೇಡ, ಬನ್ನಿ.
ಆಳಕ್ಕಲ್ಲ ಕಣ್ಣ ಫುಲ್ಗೆ.
ಇನ್ನೇನಕ್ಕೆ ಎಸಿತಾವ?
ಓ, ಉಷ್ಣ ಗಟ್ಟೈತಲ್ಲ ಇದೊಂಥರ.
ಸುಮ್ಮನೆ ಗೊತ್ತಾಗಲ್ಲ. ನಮ್ಮ ಟೀಚ್ ಹೊಡೆದಿರ ಅವನು ಎಷ್ಟು ಮಾತಾಡ್ತಿದ್ದೆ.
ಅವ್ನು ವೀಡಿಯೋ ಮಾಡ್ತಾವನೆ, ಇಲ್ಲ ಸುಮ್ಮ ನೀನು ಇಲ್ಲ
ಆ ಕಡೆ ನೀರು ಚೆನ್ನಾಗಿ, ಆ ಕಡೆ ನೀರು.
ಅವೆಲ್ಲ ಎಂಜಾಯ್ಮೆಂಟ್, ಅವೆಲ್ಲ ಬೈಬೇಕು.
ಓ ಚೆನ್ನಾಗೈತ್ ಕಂಡ ಇದು.
ಹಾಯ್ ಫ್ರೆಂಡ್ಸ್.
ನಳ್ಳು ನಳ್ಳು ಬಂದೈತಲ್ಲ, ಅದಕ್ಕೆ ಹಂಗೆ ಕಾಣಿಸ್ತೈತೆ ನೀರು ಚೆನ್ನಾಗಿ.
ಹೇಳು, ಕೆಡ್ತಾಗ ಬೈತಾ ಇದ್ರೆ ಬೇಜಾರು ಮಾಡ್ಕೋಬೇಡಿ ಅಂತ.
ಫ್ರೆಂಡ್ಸ್, ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತೀವಿ, ಬೇಜಾರು ಮಾಡ್ಕೊಂಡು ಕಮೆಂಟಲ್ಲೆಲ್ಲ ನಿಮ್ಮ ಅವ್ವನ ತಾಯಿನಂತ ಮೆಸೇಜ್ ಹಾಕ್ಬಿಡಿ ತಮ್ಮಯ್ಯ.
ಆಮೇಲೆ ನಾವು ಮನ್ಸಲ್ಲೇ ನಿಮ್ಮ ಓದಿರ್ನ ತಾಯಿದಿರ್ನ ನೆನ್ಸ್ಕೊಬಿಡ್ತೀವಿ.
ಮಾತ್ ನಾವು ನಿಮ್ಮನ್ನು ಹುಡುಕೆ ಬಂದವು ಜೋಪಾನ.
ಮನ್ಸಲ್ಲೇ ನಿಮ್ಮ ಓದಿರ್ ತಾಯ್ದಿರ್ ನೆನ್ಸ್ಕೊತೀವಿ.
ರಾಮ, ಬಿಸ್ಲು ಹಿಂಗೈದ?
ನೆಳ್ಳೆಲ್ಲ ಕಡೆ ಇಲ್ಲೇ ನೋಡ್ಬೇಡ ಶಶಿ, ಕೈಗಿಳಿ.
ಬಿಸ್ಲಿನ ನೋಡ ಮಾರ, ಒಂದ್ ಹಳ್ಳಿಗೆ ಹಂಗೆ ಕಾಣಿಸ್ತೈತೆ, ಬಿಸ್ಲಿನ ನೋಡ. ನಡ್ರಿ ಮಂತಕೊಂಡ್ ಇಲ್ಲ, ನಾನು ಸುಮ್ಮನೆ ಏನೋ ಹೋರಾಟ ಮಾಡಕೋನ.
ಒಂದ್ ರೌಂಡ್ ಬರಕ್ ಶಶಿ.
ಹ್ಞೂ, ನನ್ನ ತುಣಿಗೆ ಯಾರು ಇತ್ತಲ್ಲ. ನಾವು ಇವನ್ನೆಲ್ಲ ಕಟ್ ಮಾಡಾಕು, ಆ ಕಡೆ ಮಾಡ್ತೀನಿ. ಚಿನ್ನ ಪಣ್ಣ ಅಂತೆಲ್ಲ ಬೈದಿರ್ತೀವಿ ಅಡೆಯಾರೋ.
ಬಾ ಗಿಡ ಬಿಚ್ಚುಗಳೇ, ನೀ ರೆಡಿ ಆಗಿ ಅಂತ ಗೊತ್ತು ಬಿಚ್ಚುಗಳೇ.
ಬಿಚ್ಚೆ ಒಂದ್ ರೌಂಡ್ ಬಾ.
ಇಲ್ಲ ಇಲ್ಲ, ಇಬ್ರು ದಮ ದಮ ದಮನ್ ಹೊಡೆದ್ರೆ ಗದ್ರೆಲ್ಲ ಒಂದ್ ಸೈಡಿಗೆ ಬಂದು ಕುತ್ಕತ್ತೆ.
ಇಲ್ಲ ಈಚ್ ಬೇರೆ ಬರಲ್ಲ, ತಂದಿಲ್ಲ ಬಿಡ.
ಒಂದ್ ರೌಂಡ್ ನೀನ್ ಬರ್ತಾಗ ನಾನೆಲ್ಲಿ ಹಿಡಿತೀನಿ.
ಹಂಗಾರ್ ಬಿಡು, ನಾನು ಕುತ್ಕೊಂತೀನಿ. ಓ, ನೀನ್ ಸರಿಯಾದ ಅಂದಿರು. ನಾವೊಬ್ಬ ಇಲ್ಲಿ ಗಿಚ್ಚಿಕೆ ನೀವು ನಾನು ನೀ ರೆಡಿ ಮಾಡ್ಕೊಡ್ತೀನಿ ಅನ್ನೋದು ಬಾವಿಯ, ಆಗ ಬಂದು ಸೋಪು ಸರ್ಪ್ ಹಾಕಿ
ಆರ
ಯಾರೋ ಮನ್ಸ್ ಮಾಡ್ರು.
ನಾವು ಸುಣ್ಣಾಕಿ ನೀನು ಎಷ್ಟೋ ಹೊರಟು ಬಿಡ್ತೀನಿ.
ನೀರೊಳಗೆ ಬೀಳಲ್ಲ ಒಂದು ಸ್ಪಾಟ್ ಹಾಕನ್. ನೀರೊಳಗೆ ಬಿದ್ದಾಗ ಸ್ಪಾಟ್ ಆಗಲ್ಲ, ಇಲ್ಲೇ ಸ್ಪಾಟ್ ಹಾಕನ್.
ಕೆಳಕ್ಕೆ ಹೋಗೋ ಸ್ಪಾಟ.
ಹಂಗಲ್ಲ, ಕಲ್ಲು ಇಲ್ಲೇ ಇದಾವೆ, ಬುಲ್ಡೆಗೆ ಹೊಡೆದ್ರೆ
ಅಣ್ಣೇರೋ.
ಆರ್ಲ ಗುರು.
ನೀನು ಒಂದ್ ರೌಂಡ್ ಬಾ.
ನಾನು ಅಲ್ಲಿ ಒಬ್ಬನ ಕೈಲಿ ಸುಸ್ತಾಗತ್ತೆ, ಗಲೀಜ್ನೆಲ್ಲ ತೆಗಿಯಕ್ಕಾಗಲ್ಲ.
ನೀನು ಗಲೀಜ್ನಲ್ಲವಾ, ನೀನ್ ಬೈಕಿಟಲ್ಲಿ ಬಾಚಿಗೆ ಬರ್ಬೇಡ, ಸೈಡಿಗೆ ಕಲ್ಸು ಅಷ್ಟೇ.
ನಿಮ್ ಬಾ.
ಯೋಚನೆ ಮಾಡು.
ಸೈಡಿಗೆ ಕಲ್ಸು ನೀರು ಪಟ್ಟ ಅಂತ.
ಬರಲ್ಲ ರಮ್ಮ.
ನೆಗೆ ನೀನು ಮತ್ತೆ ಸ್ವಲ್ಪ ನೆಗಿಲ್ಲ.
ಆ ನಿಮ್ಮ ಊರೇ ಈ ಬಾವಿ ಬಂದ್ರೆ ಇದೊಂದು ಹಣೆ ಬರ.
ಹಲೋ
ನೀವ್ ಹಿಡೀರಿ ಫಸ್ಟ್, ಆಮೇಲೆ ನಾವ್ ಹಿಡಿತೀವಿ.
ಹೊಲ,
ಈಗಿಂದ ನೋಡ್ತಾ ಇಲ್ಲ, ಸುಮಾರು ವರ್ಷದಿಂದ ನೋಡ್ತಾ ಇದ್ನಿ.
ಹಲೋ, ನೆಗಿತಿದೆ ಕಣ ದೇವನಾಗ.
ಸತ್ಯಕ್ಕೆ ಸುಮಾರು ವರ್ಷದಿಂದ ನೋಡ್ತಾ ಇದೀನಿ ಈ ಥರ. ನೀನ್ ಇಳಿ, ಆಮೇಲೆ ನಾನು ಹಿಡಿತೀನಿ. ನೀನ್ ಫಸ್ಟ್ ಒಂದ್ ರೌಂಡ್ ಬರೋಕ್, ಆಮೇಲೆ ನಾನು ಹಿಡಿಲಿಲ್ಲ ಅಂತ ಕೇಳು. ಮಾತ್ ಮಾತ್ ಕರೆಕ್ಟ್ ಆಗಿರ್ಬೇಕು.
ಫೋನ್ ಸದ್ಯಕ್ಕೆ ನನ್ನದಂತೂ ಅದು ನೆಕ್ಕಂದೆ.
ಶಶಿ ಇಲ್ಲಿಂದ ಆಡ್ತೀಯ?
ಈಗ ಎಲ್ಲಿಗೆ ಹೋಗ್ಬೇಕು ಹೊಲ್ಟಕ್ಕೆ?
ಈಗ ಅರಲ್ಲ ನೋಡಿ.
ಆರದ್ ಬಿಟ್ಟು ನನ್ ಗೆಳೆಯ
ಅಯ್ಯೋ, ಬಸ್ ಅದೇನ್ ಬೇಡ ಜುಮಕ್ಳೇಕ.
ಆರ್ತಿರ್ತಾನೆ.
ಹಾ,
ಏ ಅಂತ ಬೇಜಾರು
ಎಷ್ಟೊತ್ತಿಗೆ?
ಅಲ್ಲ ಶಶಿ, ಇಲ್ಲಿಂದ ಆಡ್ತೀಯ?
ಹ್ಞೂ,
ಬಿಟ್ಲ ಗುರು, ಅವ್ನ್ ಬಿಟ್ಟಿಲ್ವಾ
ಅವ್ರಿಗೆ ನನ್ನ ನಂಬರ್ ಕೊಡು, ಬಂದು ಫೋನ್ ಮಾಡಕ್ಕೆ ಹೇಳು.
ಸುನಿ ಎಲ್ಲ ಇಲ್ಲಿಂದ ಅರಕ್ಕೆ ಶಶಿ ಅಲ್ಲಿ ಕೆಳಗೆ ಹೋಗ್ಬಿಟ್ಟು ಹೋಗೋದು.
ನೋಡಿ ಟಾಟಾ ಎಲ್ಲಿ ಓಡ್ತೇನೆ,
ಏ ಇತ್ತಾಳ.
ಅಲ್ವಾ?
ಟಾಟಾ ಎಲ್ಲಿ ಓಡ್ತೇನೆ ನೋಡಂಗೆ.
ಏಯ್ ಅದನ್ನೆಲ್ಲ ನೋಡ್ಬೇಡಿ.
ಅಯ್ಯೋ, ಇದು ಅಕ್ಷರ ಅದು ಅಚ್ಚೆ ಅಚ್ಚಲ್ಲ ಆಪರೇಷನ್.
ಏ ಇಲ್ಲಿಂದ ನೆಗಿತೀಯನ?
ಒಂದ್ ಕಾಲ್ ಕೊಡ್ಲಾ ರಮ್ಮ?
ಒಂದು ದಡಿ ಕೊಡ ಅವನಿಗೆ.
ಗೆಳೆಯ ಹೋದ, ನಾನು ಕರ್ಕೊ
ನೀನ್ ಪುನಃ ಕರ್ಕೊ ಬರ್ತೀಯ ಯಾರ ಹತ್ರ ಕರ್ಕೊಳಕ್ ನೀನು.
ಮೊದಲು ಟ್ರೈನ್ ನೋಡ್ಕೊಂಡ್ರು ಕರ್ಕೊಬರ್ಬೇಡ.
ಓ ಇಲ್ಲ, ನೀನ್ ಅವನಕ್ಕೆ ಈಗ ಒಂದ್ 2 ವರ್ಷ 3 ವರ್ಷ ಆಗಕ್ ಬಂತ ಒಬ್ಬನ್ ಜೀವ ಕಳೆಯಕ್ ಮಾಡಿದೆ ಸೋಳ ಮಗ, ಪಕ್ಕದಲ್ಲೇ ಎತ್ಕೊಂಡು ನಾವು.
ಪ್ರಮೋದ, ಇದು ಟ್ರೈನ್ ಟಿಕೆಟ್ ಬುಕ್ ಮಾಡು ನೋಡು.
ಎಷ್ಟು ಗಂಟೆಗಿದೆ ಟ್ರೈನು? ಬಾಂಬೆ ಹೈದರಾಬಾದು.
ದೊಡ್ಡ ಲೇಟ್ ಆಯ್ತು, ನಾವು ಹೊಸ ಬರ್ಬೇಕು.
ಇಷ್ಟೇ ಹಿಂಗ್ ಕೈ ನೀರು ಸಿಗ್ತಾನ ಅವನು. ಹೋದ ಹೋದ ದರ್ಶ್ ಹೋದ ದರ್ಶ್ ಹೋದ ಅಂತ.
ಹಲೋ,
ಯಾವ್ದು?
ಗಿಣಿರಾಮ ಕಿರಣಾರ್ ಮನೆಯ ಹಿಂಗೆ ಇದ್ದ, ಹಿಂಗ್ ಕೈ ನೀರು ಕಟ್ಟಿಗೆ ಸಿಗ್ತಾನೆ.
ನಾವು ಆಗಿನ ಬಿದ್ದಿರ್ತೀವಿ.
ರಿಟರ್ನ್ ಅಂತ ಬರ್ತದ ದರ್ಶ್ ಹೋದ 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 ಅಂತ.
ಇದು ನಾವು ಆಗಿನ ಬಿದ್ದೀವಿ, ಹಿಂಗುಡೆ ಬಿದ್ದಾನೆ.
ಖಾಲಿ ಬಟ್ಟೆ ಹಾಕಿದ್ರು ಆಮೇಲೆ ಅರ್ಧ ಕಲಿ.
ಮುಚ್ಚಳ ಏನ್ ಮಾಡಿದಣ್ಣ?
ನಾ ಬಿದ್ರೆ ಸಾಕನಾಗೈತೆ, ಜೊತೆಲಿ ಬಿದ್ರೆ ಅವ್ನ್ ಗಾಬ್ಲು ನಮ್ ಹಿಡ್ಕಂದ್ರೆ.
ಎಲ್ಲ
ನಾವು
ಅವನು ಲಾಕ್ ಮಾಡ್ಬಿಟ್ರೆ ಅಂತ.
ಹಾ
ಹಾ ಸರಿ ನಿಧಾನ.
ಬಾರ ಮರೆಯ ಕರ್ಮನ ಐತೆ.
ಕಾಳ್ ನನ್ನ ಮಗನೇ.
ನೀರ್ ಕೊಡ ಚೂರು.
ದೊಡ್ಡ ಮನೆ ಡ್ರಿಪ್ ಪೈಪರ್
ಏ ಇಲ್ಲ, ನೀರಿಲ್ಲ.
ಕೊಡ.
ಫೋನ್ ಮಾಡ್ತವ್ರೆ.
ಬಾಲಪ್ರಸಾದ್.
ಏನ ಡ್ರಿಪ್ ಪೈಪರ್ ಫೋನ್ ಮಾಡ್ರಿ, ಹೋಗಿ ಡ್ರಿಪ್ ಮಾಡು.
ಏ ಅವ್ನಿಗೆ ಈಜಾಡಕ್ ಬರಕಲ್ ಕಳ್ಳ.
ಐ ನೀನ್ ನಮ್ಮನ್ನ ಆಟ ದುಡ್ಡಲ್ಲಿ ಹಿಡಿದು ಅಂತೀಯ.
ಅವ್ನು ಈಚಾಡಕ್ ಬರ್ಕಲ್, ನಾನು ಸುಮ್ಮನಿರಲ್ಲ.
ಆಗ ಕಟ್ಕೊಳ್ಳಲ್ಲ.
ಅರೆ ಬಾರ ಅಣ್ಣ, ನೀನ್ ಹಾಕೊಂಡ್ ಕಳ್ಳಾಟಕ್ಕೆ ಐತಿದ್ಲ ಮರ್ಯ.
ಆಫ್ ಮಾಡ್ರೆ ಸಾಕು.
ಬಟ್ಟೆ ಬೀಸಿ ಕೂತ್ಕೊಬೇಡ.
ಅಣ್ಣ ನಡಿಯಣ್ಣ, ನೀನು ಸುಣ ನೀನು.
ಇಲ್ಲ ಸಾಕು, ಆಫ್ ಮಾಡು.
ಒಂದ್ ರೌಂಡ್ ಬಾ, ಒಂದ್ ರೌಂಡು. ಏಯ್ ನೀರ್ ಚೆನ್ನಾಗಿದಾವ ಕಣ.
ನಂಗೆ ಹೆದರಿಕೆ ಆಗ್ತದೆ, ಆಡ ಬಿಡು. ಇನ್ನೊಂಚೂರು ಹೊಡಿ, ಇನ್ನೊಂಚೂರು ಹೊಡಿ.
ಇದನ್ನ ಯಾಕೆ ಟ್ರೈ ಮಾಡ್ತಾರ ಕಣಪ್ಪ? ತಾಸಿನ ಏನ್ ಮತ್ತಿದು?
ಪಾಚಿ ಎಲ್ಲ ಅದ್ ಹಂಗ್ ಕಾಣಿಸ್ತೈತೆ ನೀರು.
ಓ ಅಷ್ಟ್ ಕ್ಲೀನಾಗಿ ಕಾಣಿಸ್ತಾ ಇಲ್ಲ ಗಲ್ಲಿದ್ರು ನಿನ್ನ ಅವ್ನು ಪಾಚಿ ಕಟ್ಟಿರೋದು.
ಏಯ್, ಇದು ನೆಳ್ಳು
ಗಲೀಜು ಮೇಲ್ಮೇಲೆ ಹಂಗೆ ನಿಂತಿತ್ತಲ್ಲ.
ಏಯ್, ನೆಳ್ಳು ನೆಳ್ಳು.
ನೆಳ್ಳಲ್ಲ ಗುರು, ಅಲ್ಲಿ ನೋಡ್ ಗುರು ಬಿಸ್ಲಲ್ಲ ಆ ಬಟ್ಟೆ ಹೆಂಗ್ ಕಾಣಿಸ್ತೈತೆ.
ಇಲ್ಲ ಇಲ್ಲೇ ನೋಡು, ಡಿವೈಡ್ ಆಯ್ತೈತೆ ನೋಡಿ ಇಲ್ಲಿ ಪಾಚಿದು ನೀರು.
ಪಾಚಿನ
ಮತ್ತೆ ಒಂದ್ ಲೇರು.
ಮೇಲ್ ಕಡೆದು ಒಂದು ಬರುತ್ತದು ಒಂದ್ ಲೇಯರು.
ಹ್ಮ್
ಟೀಚರ್ ನೋಡು, ಕೈ ತೆಗಿಯದ ಪಾಚಿನ ಏನ್ ನೋಡು ಆ ಕಡೆ.
ಸುಮ್ಮನೆ ಸುಮ್ಮನೆ ಸುಸ್ತಾಯ್ತು. ಬಾಗಿಲೆ ಬಾಗಿಲೆ ನಿಧಾನಕ್ಕೆ.
ಗೆಳೆಯ.
ಯಾರನ್ ಕೋಬ್ರಾ ಕಿರೀಶ್ ಕೋಬ್ರಾ ಅಣ್ಣ. ಈಗ ಈಗ ನಮ್ದು ಒಬ್ಬೊಬ್ರ ಈಗ. ಅಯ್ಯೋ ಎಷ್ಟು ನೋಡಿ. ಶಾಂಪು ಶಾಂಪು ಎಲ್ರ ಶಾಂಪು
ಮೇಲೆ
ನೀನ್ ಎಲ್ಲಿ ಬಂದ ಗೊತ್ತೇ ನೋಡ್ಲ. ಶಾಂಪು ಅಣ್ಣ. ಅಣ್ಣ ಎಲ್ಲ ಬನ್ನಿ ಒಂದೊಂದು ಮೆಟ್ಲ ಮೇಲೆ ಏನ
ಉತ್ತರ ಕಟ್ತೀಯ ಹಂಗಂದ್ರೆ
ಅಲ್ಲ, ನಾನು ಇಲ್ಲೇ ನೆಗಿತೀನಿ.
ಮಣ್ಣ ಇಲ್ಲಿ ನೋಡು, ಹೊಟ್ಟೆ ರೆಡ್ ಆಯ್ತು.
ಆಚೆಗೆ ಹೋಗಿಲ್ಲ.
ನೀನ್ ಬೀಡಿ ಸೇದಿದ್ದಲ್ಲ ಅದ್ರಲ್ಲಿ ಕೇಳ್ತಾವ.
ಈಗ ಹಿಂಗಿದೆಯಲ್ಲ, ಹಿಂಗೆ ಲಪ್ಪತ್ ಹಿಂಗೆ ಬೀಳ್ಬೇಡ.
ಹಿಂಗೆ.
ಇಲ್ಲಿ ನೋಡು, ಇಲ್ಲಿ ಇದೆಯಲ್ಲ.
ಬುರ್ರಣ ಎಲ್ಲರೂ ಒಂದೊಂದು ಬಂದಾಗ ಹಿಂಗ್ ಕಡ್ರಣ ಸುಶೀಲ ನೀನಂತ.
ಇಲ್ಲಿ ಬರ್ತಾ ಇದಾರಲ್ಲ, ಇವರೇ ನಮಗೆ ಗೈಡರು.
ಪ್ರಮೋದಣ್ಣ ಅಲ್ಲೇ ಹೋಗು.
ಸುನಿಲ್ ಅಂತ ಹೆಸರು.
ಒಬ್ಬೊಬ್ಬರು ಒಬ್ಬೊಬ್ಬರು ನೀನು.
ಏ, ಒಬ್ಬೊಬ್ಬರಾಗಿರಿ. ಅದ್ರ ಮ್ಯಾಕ್ ಹೋಗೋಣ. ಅಲ್ಲೊಬ್ರು, ಇಲ್ಲೊಬ್ರು, ಇಲ್ಲೊಬ್ರು, ಇಲ್ಲೊಬ್ರು.
ನೀರು ಇವನಿಗೆ ಏನಂತಂದು ಗೊತ್ತಾ? ಈಗ ನೆಗೆಬೋದು ಅನ್ಸುತ್ತೆ. ಉಸಿರು ಕೊಡ್ತಾರೆ ನೀರು ದಡ ದಡ ಆರಿದೆ.
1, 2, 3, ಗೋ.
ನೀನ್ ನೆಗಿ ಫಸ್ಟ್.
ಯಾಕೆ ಆ ಕಡೆ ತೆಗಿಲ್ಲ, ಮೊದಲು ತೆಗಿಲ್ಲ ನೀನು.
ಲೋ, ವಿಡಿಯೋ ಸ್ಟಾರ್ಟ್ ಮಾಡಿ ಬಂದು ಏನಕ್ಕೆ ಹಂಗೆ ಆಡ್ತಿರಲ್ಲ?
ಇಲ್ಲಿ, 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 ಇಲ್ಲಿ.
ನೀನ್ ಹೇಗಿರ?
ಆ ಕಡೆ ತೆಗಿರಲ್ಲ, ಕೆಳಗಡೆ ತೆಗಿಲ್ಲ ಮೊದಲು.
ಆ ಕಡೆಯಿಂದ ಹೇಗಿರಣ. ಆ ಕಡೆ ನನಗೆ ಗಾಬರಿ ಆಗ್ಬಿಡ್ತೀವಿ ಎಲ್ಲ ಬಂದಾಗ.
ನಮಗೇನೋ ಮಿಸ್ ಆಗಿದ್ರೆ ಆಯ್ತು ಅಂದ್ರೆ ಹಿಡ್ಕೊಂಡು ಸೇರ್ಸಲ್ಲ.
ಹಂಗೆ ನಗರ ಮರ ಕರೆಕ್ಟ್ ಆಯ್ತು.
ಇಲ್ಲ, ನನಗೆ ಗಾಬರಿ ಆಗ್ಬಿಡ್ತೀವಿ ಎಲ್ಲ ಬಂದಾಗ.
ಏ, ಇವರೆಲ್ಲ ಫ್ರೆಂಡ್ಸ್, ಇವರೆಲ್ಲ ಗಾಂಡುಗಳು.
Ready, 1, 2, 3, start.
ನೆಗಿಲ್ಲ.
ಈಗ.
ಲೋ ಗುರು, ನೆಗೆಲ್ಲ ನೀನು.
ಸಿಕ್ಕ ಬಂತ ಕೆಳಗಡೆ.
ಹಾ, ನೆಗಿರ. ನಡಿ ಅಕ್ಕಿ ನೆಗೆ. ಇವರೇ ನಮಗೆ ಗೈಡರು. ಇವೇ ಸ್ವಿಮ್ಮಿಂಗು.
ಇದ್ ಮಾಡಕ್
ನಿನ್ನೆ ಹುಚ್ಚೆಲ್ಲ ಸುಮ್ ಸುಮ್ಮನೆ ಮಾಡಕ್ಕೆ.
ಮರಿ ಅಂತಾರೆ ದುಡ್ಡಲ್ಲಿ ಬರ್ತದ್ರಿ ಅಂತ.
ಹಂಗೆ ಸಬ್ಸ್ಕ್ರೈಬ್ ಆಗ್ಬೇಕು, ಹಂಗೆ ಒಳ್ಳೆ ಫಾಲೋವರ್ಸ್ ಸಿಗ್ಬೇಕು.
ಮುಂದೆ ಹಿಡಿಬೇಕು.
ಥೂ, ಏನೋ ಕಾಚ ವಿಡಿಯೋ ಮಾಡ್ತೀವಿ.
ಪೂರ್ತಿ ಹಿಡಿಬೇಕಲ್ಲ.
ಕಣ ಚಡ್ಡಿ, ಅದು ಚಡ್ಡಿ ಅನ್ನ ಕಾಚಾತಿ ಅಲ್ಲ.